ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಶ್ರೀ ಕ್ಷೇತ್ರದ ಬಗ್ಗೆ, ಇಲ್ಲಿನ ಮಹಿಮೆ ಬಗ್ಗೆ ಮತ್ತು ಇಲ್ಲಿ ಯಾವ್ದೆಲ್ಲ ಪೂಜೆಗಳಾಗುತ್ತೆ, ಯಾವ್ದೆಲ್ಲ ದೋಷಗಳಿಗೆ ಪರಿಹಾರ ಕೊಡ್ತೀರಿ, ಸ್ವಲ್ಪ ತಿಳಿಸ್ಕೊಡಿ.
ನಾವು ಅಭಿಷೇಕ್ ಅಂತ ಅರ್ಚಕರು.
ಹಾ.
ಇದು ಸ್ವಾಮಿ ಲಿಂಗು ಉದ್ಭವ ಆಗಿರ್ತಕ್ಕಂಥ ಲಿಂಗು ನಾಗೇಶ್ವರ. ಇಲ್ಲಿ ಹಾವು ನವಿಲು ಎರಡು ವೈರಿಗಳಾಗಿದ್ರು, ಎರಡು ಹೊಂದಾಣಿಕೆಯಿಂದ ಇದ್ದಿದ್ದಕ್ಕೆ ಇವು ಗ್ರಾಮನ ನಾಗರನವಿಲೆ ಅಂತ ಕೂಗ್ತಾರೆ.
ಹಾ ಹಾ.
ಸ್ವಾಮಿದ ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಸಂತಾನ ಭಾಗಕ್ಕೋಸ್ಕರ, ವ್ಯವಹಾರಕ್ಕೆ, ಇನ್ನ ಮತ್ತೆ ಮದುವೆ ವಿಚಾರಕ್ಕೆ ವಿಳಂಬ ಆಗ್ತಿರೋದು, ಈ ತರ ಇದ್ರೆ ಸ್ವಾಮಿ ಕ್ಷೇತ್ರದಲ್ಲಿ ಆಶ್ಲೇಷ ಪೂಜೆ, ಪ್ರತಿಷ್ಠಾಪನೆ, ಸರ್ಪದೋಷದ್ದು ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡಿಸ್ಕೊಂಡು ಹೋಗಿ ಬಾವಿ ನೀರು ಹಾಕ್ಸ್ಕೊಂಡೋದ್ರೆ ಅವ್ರದ್ದು ಏನೇ ಕೆಲಸ ಕಾರ್ಯಗಳಿದ್ರು, ಮನಸ್ಸಿನ ಇಷ್ಟಾರ್ಥಗಳಿದ್ರು ಲಭಿಸ್ತವೆ ಅನ್ನೋದಕ್ಕೆ ಈ ಪೂಜೆಗಳನ್ನೆಲ್ಲ ಇಲ್ಲಿ ಮಾಡ್ತೀವಿ. ನನ್ನ ನಂಬರು 9741172776.
ಸರಿ ಗುರುಗಳೇ, ಆಯ್ತು, ನಮಸ್ಕಾರ ಗುರುಗಳೇ. ಬಹುಶಃ ನಿಮಗೆ ಈ ನಾಗರ ಕಲ್ಲುಗಳನ್ನ ನೋಡ್ತಾ ಇದ್ರೆ ಅರ್ಥ ಆಗ್ಬಹುದು ಈ ಕ್ಷೇತ್ರದ ಮಹಿಮೆ ಎಂಥದಿರಬಹುದು ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಳಿತನ್ನು ಕಂಡಿರ್ತಕ್ಕಂಥ ಲಕ್ಷಾಂತರ ಜನ ಭಕ್ತರನ್ನ ನೀವು ಇಲ್ಲಿ ಕಾಣ್ಲಿಕ್ಕೆ ಸಿಗ್ತಾರೆ. 100% ಈ ಕ್ಯೂಗಳು ನೋಡ್ರಿ, ದರ್ಶನಕ್ಕಾಗ್ಬೋದು, ಇಲ್ಲಿ ಈ ಮಧ್ಯಾಹ್ನದ ಬಾವಿಯಿಂದ ನೀರು ಹಾಕ್ಸ್ಕೊಳ್ಳೋದಾಗ್ಬೋದು, ಇದೆಲ್ಲಾನು ನೋಡ್ತಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಶ್ರೀ ಕ್ಷೇತ್ರ ಎಂಥ ಪವರ್ಫುಲ್ ಜಾಗ, ಇಲ್ಲಿ ಒಳಿತನ್ನು ಕಾಣದವ್ರು ಒಬ್ಬರೂ ಇಲ್ಲ ಅಂತಕ್ಕಂಥದ್ದು. ಇದರೊಟ್ಟಿಗೆ ಶ್ರೀ ಕ್ಷೇತ್ರದ ವಿಚಾರದಲ್ಲಿ, ಸ್ವಾಮಿಯ ವಿಚಾರದಲ್ಲಿ ಯಾರಾದ್ರೂ ಸ್ವಲ್ಪ ನಡ್ಕೊಳ್ಳೋದ್ರಲ್ಲಿ ಹೆಚ್ಚು ಕಡಿಮೆ ಆದ್ರೂ ಅದಕ್ಕೂ ಕೂಡ ಅನುಭವಿಸ್ತಾರೆ. ಅಂತ ಪುಣ್ಯವಾದ ಪವಿತ್ರವಾದ ಕ್ಷೇತ್ರವೇ ಶ್ರೀ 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 ನವಿಲೆ ನಾಗೇಶ್ವರ ಸ್ವಾಮಿಯ ಈ ಒಂದು ಸನ್ನಿಧಿ. ಇಲ್ಲಿ ಒಳಿತನ್ನು ಕಾಣ್ತಿರೋ ಸಹಸ್ರಾರು ಸಂಖ್ಯೆಯ ಜನರು ನಿತ್ಯ ಇಲ್ಲಿ ದೇವರ ದರ್ಶನಕ್ಕೆ ಬರ್ತಾರೆ. ಬೇಡಿ ಬಂದ ಭಕ್ತರಿಗೆ ಸಕಲೈಶ್ವರ್ಯಗಳನ್ನ, ಇಷ್ಟಾರ್ಥಗಳನ್ನ, ಆರೋಗ್ಯ ಐಶ್ವರ್ಯಾದಿಗಳನ್ನ ಕೊಡ್ತಾ ಇರ್ತಕ್ಕಂಥ ಈ ಪವಿತ್ರವಾದ ಕ್ಷೇತ್ರಕ್ಕೆ ನೀವು ಸಹ ಒಮ್ಮೆ ಭೇಟಿ ಕೊಡಿ. ಬಹಳ ಒಳಿತನ್ನು ಕಾಣ್ತೀರ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ, ಅದರಲ್ಲಿ ಡೌಟೇ ಬೇಡ. ನೀವಿಲ್ಲಿ ಗಮನಿಸ್ತಾ ಇದ್ರೆ ಸ್ವಾಮಿಯವರು ಬಹಳ ಏನು ನಿಮ್ಮಿಂದ ನಿರೀಕ್ಷೆ ಮಾಡೋಲ್ಲ. ಸರಳವಾಗಿ ಈ ರೀತಿಯ ಬಾಳೆಹಣ್ಣಿನ ಚರ್ಪೆ ಅವರಿಗೆ ಪ್ರಸಾದವಾಗಿ ನೀಡೋದು. ಇದರಲ್ಲೂ ಅಭಿಷೇಕ ಕೂಡ ಮಾಡ್ತಾರೆ ಸ್ವಾಮಿಯವರಿಗೆ. ಪೂಜೆ ಆದ ನಂತರ ಇದನ್ನ ಅಲ್ಲಿ ಬಂದಂಥ ಭಕ್ತರಿಗೆ ನೀವು ಇದನ್ನ ಕೊಡ್ಬೋದು ಪ್ರಸಾದವನ್ನ. ಬರಗಾಲದ ಛಾಯೆ ಯಾವ ಮಟ್ಟಕ್ಕಿದೆ ಅಂದ್ರೆ, ನಾನು ಇಷ್ಟು ವರ್ಷ ಬಂದಿದ್ದೀನಿ, ಈ ಕೆರೆ ಖಾಲಿ ಆಗಿದ್ದು ನೋಡಿರಲ್ಲ, ಅದ್ರ ಜೊತೆ ಈ ಥರದ್ದೊಂದು ಇದೆ ಅಂತಲೇ ಗೊತ್ತಿರಲ್ಲ. ಬಹುಶಃ ನನ್ನ ರೀತಿನೇ ತುಂಬ ಜನ ಈ ಒಂದು ಮೆಟ್ಲತ್ರ ನಾವೇನಿಲ್ಲಿ ಬಂದಾಗ ಬಹುಶಃ ನಾಲ್ಕೈದು ಮೆಟ್ಲಿಗೆ ನೀರಿದ್ದೇ ಇರೋದು. ಬಟ್ ಇದನ್ನು ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀನಿ. ಇಷ್ಟರಲ್ಲೇ ಗೊತ್ತಾಗುತ್ತೆ ಬರಗಾಲದ ಛಾಯೆ ಯಾರನ್ನೂ ಬಿಟ್ಟಿಲ್ಲ, ದೇವಸ್ಥಾನಗಳನ್ನು ಬಿಟ್ಟಿಲ್ಲ ಅನ್ನೋದು.
ಶ್ರೀ ಸ್ವಾಮಿಯವರ ಆಲಯದ ಮುಂಭಾಗದಲ್ಲೇ ಪ್ರಸಾದ ನಿಲಯ ಇದೆ. ಈ ದಾಸೋಹ ಭವನದಲ್ಲಿ ನಿತ್ಯ ದಾಸೋಹ ನಡೆಯುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಇರುತ್ತೆ. ಸಂಖ್ಯೆ ಹೆಚ್ಚಾಗಿದ್ದಲ್ಲಿ ಇನ್ನೂ ಕೂಡ ಕೊಡ್ತಾರೆ. ಹಾಗಾಗಿ ಬಹಳ ಪವಿತ್ರವಾದ ಈ ಒಂದು ಪುಣ್ಯ ಪ್ರಸಾದವನ್ನು ತಾವೆಲ್ಲ ಸ್ವೀಕರಿಸಿ ಒಂದೇ ಒಂದು ಅಗಳನ್ನು ಕೂಡ ವೇಸ್ಟ್ ಮಾಡಬೇಡ್ರಿ. ಆ ಒಂದೊಂದು ಅಗಳನಲ್ಲೂ ಸಾವಿರಾರು ರೈತರ ಶ್ರಮ ಇದೆ, ಬೆವರಿನ ಹನಿ ಇದೆ. ಹಾಗಾಗಿ ಶ್ರೀ ಸ್ವಾಮಿಯವರ ಪ್ರಸಾದವನ್ನು ಕಣ್ಗೊತ್ಕೊಂಡು ಒಂದು ಚೂರುನು ವೇಸ್ಟ್ ಮಾಡದ ರೀತಿಯಲ್ಲಿ ಪ್ರಸಾದವನ್ನು ಸೇವನೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.